ಈಗ ಸರ್, ನಿರ್ದೇಶಕರ ಸಂಘವನ್ನೇ ಅವರು ಪರಿಗಣಿಸ್ತಿಲ್ಲ ಅನ್ನುವಂಥದ್ದು ನಿಮ್ಮ ಬೇಸರ. ಆ ಕಡೆ ಸಾಧು ಕೋಕಿಲ ಅವರು ಅಕಾಡೆಮಿ ಅಧ್ಯಕ್ಷರಾಗಿರುವಂಥದ್ದು, ಅವ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಈ ಎಲ್ಲ ಒಂದು ಚಟುವಟಿಕೆ ಸದ್ಯಕ್ಕೆ ಏನಾಗ್ತಾ ಇದೆ, ಅವ್ರ ಗಮನಕ್ಕೆ ಇದೆ ಅನ್ಸುತ್ತಾ ನಿಮಗೆ?
ಆ್ಯಕ್ಚುಲಿ ಒಬ್ಬರು ಅಧ್ಯಕ್ಷ ಆಗಿ ಬಂದಾಗ ಅಲ್ಲಿ ಏನು ನಡೀತದೆ, ಅಲ್ಲಿನ ಏನು ಕಾನೂನು ಕ್ರಮಗಳಿದೆ ಅದನ್ನು ಅವರು ತಿಳ್ಕೊಬೇಕಾಗಿದೆ. ತಿಳ್ಕೊಂಡಿದ್ದಾರೆ ಇಲ್ವೋ ಗೊತ್ತಿಲ್ಲ, ತಿಳ್ಕೊಳ್ಳೋದಿದ್ರೂ ಕೂಡ ಐದು ವರ್ಷದಿಂದ ಇರುವಂಥ ರಿಜಿಸ್ಟರ್ ಇದರಲ್ಲಿ ಅವರಿಗೆ ಎಲ್ಲ ಮಾಹಿತಿಗಳಿರ್ತವೆ. ಅವರು ಅದನ್ನು ಸಾಧು ಕೋಕಿಲ ಅವರ ಗಮ ಗಮನಕ್ಕೆ ತರಬೇಕಾಗತ್ತೆ. ಇಲ್ದಿದ್ರೆ ಅಲ್ಲಿ ಯಾವಾಗಲೂ ಒಬ್ಬರೇ, ನಾವು ಮಾತ್ರ, ನಮ್ಮ ಟೀಮ್ ಮಾತ್ರ ಕೂತ್ಕೋಬೇಕು, ಬೇರೆ ಯಾರು ಇರಬಾರ್ದಂತ ಹಠ ತೊಟ್ಟು ಒಂದೇ ಎರಡು ಟೀಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತದಲ್ಲ, ಅದರ ನೇತಾರ ವಿದ್ಯಾಶಂಕರ್ ಇದ್ದಾರಲ್ಲ, ಅವರು ಮನವರಿಕೆ ಮಾಡಬೇಕು. ಯಾವಾಗ ಬೈಲ ರೆಡಿ ಆಯ್ತಲ್ವಾ, ಬೈಲ ಆವಾಗ ಎರಡು ಸಾವಿರದ ಒಂಬತ್ತರಲ್ಲಿ ರೆಡಿಯಾದಾಗ ಎಲ್ಲರೂ ಬೇಕು, ಎಲ್ಲರೂ ಇದ್ದರೆ ಮಾತ್ರ ಇದು ಚಿತ್ರ. ಆಮೇಲೆ ಇನ್ನೊಂದು ಅಕಾಡೆಮಿ ಆಗಿದ್ದೇ ನಮ್ಮ ಈ ಸಂಘ ಸಂಸ್ಥೆಗಳು ಚಿತ್ರರಂಗದ ಮತ್ತು ಸರ್ಕಾರದ ಮಧ್ಯೆ ಇರುವಂಥ ಒಂದು ಸೇತುವೆ ಅದು. ನಮಗೆ ಅಂದರೆ ಚಿತ್ರರಂಗಕ್ಕೋಸ್ಕರ ನಾವು ಅವ್ರು ಇರಬೇಕು. ಯಾವ ಆಮೇಲೆ ಯಾವ ರೀತಿ ಏನು ಮಾಡಬೇಕು ಅನ್ನೋದು ಸಾಧು ಕೋಕಿಲ ಅವ್ರಿಗೆ ಗೊತ್ತಿಲ್ಲದಿದ್ದರು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಒಂದು ವೇಳೆ ಅವರು ಬ್ಯುಸಿಯಲ್ಲಿ ನೋಡೋಕ್ಕಾಗದಿದ್ದರೂ ಕೂಡ ರಿಜಿಸ್ಟ್ರ್ ಹೇಳಬೇಕು, ಇಲ್ಲ ವಿದ್ಯಾಶಂಕರ್ ಅವ್ರು ಹೇಳಬೇಕು. ಎಲ್ಲ ಫೆಸ್ಟಿವಲಲ್ಲೂ ವಿದ್ಯಾಶಂಕರ್ ಅವ್ರದ್ದು ಮೂಲ ಪಾತ್ರ ಇದೆ ಅಲ್ವಾ, ಇಲ್ವಾ? ಆವಾಗ ಅವರು ಅದನ್ನು ಹೇಳಬೇಕು, ಈ ರೀತಿ ಆಗಬೇಕು, ಈ ರೀತಿ ಆಗಬೇಕು ಅಂತ. ಕಾನೂನು ಕ್ರಮ ನಡೆದುಕೊಳ್ಳಿ. ಚಿತ್ರೋತ್ಸವ ಮಾಡೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಮಾಡಲಿ, ಚಿತ್ರೋತ್ಸವ ಮಾಡಲಿ. ಆಮೇಲೆ ನಿರ್ಮಾಪಕರಿಗೆ, ನಿರ್ದೇಶಕರ, ತಂತ್ರಜ್ಞರಿಗೆ ನ್ಯಾಯ ಸಿಗಲಿ. ಕಾನೂನು ಪ್ರಕ್ರಿಯೆ ಏನು ಕಾನೂನುಬದ್ಧವಾಗಿ ಅವರು ಸಿನಿಮಾಗಳನ್ನು ನೋಡಲಿ, ಚೆನ್ನಾಗಿರೋ ಸಿನಿಮಾಕ್ಕೆ ಅವಾರ್ಡ್ ಕೊಡಲಿ, ಚೆನ್ನಾಗಿಲ್ಲ ಅಂದರೆ ಬೇಡ. ಬಟ್ ಇವತ್ತು ಅಲ್ಲಿ ಆಯ್ಕೆ ಆಗಿರೋ ಸಿನಿಮಾಗಳನ್ನು ನೀವು ನೋಡಿ ನೀವು ಕೂಡ ಕ್ವಶನ್ ಮಾಡ್ತೀರಾ, ಯಾವ ಮಾನದಂಡದ ಮೇಲೆ ಈ ಸಿನಿಮಾಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತ. ಆಮೇಲೆ ಯಾವ ಮಾನದಂಡದ ಮೇಲೆ ಈಗ ಜೂರಿಗಳ ಆಯ್ಕೆ ಆದಮೇಲೆ ಆ ಜೂರಿಗಳು ನಾನು ನೋಡಿದ್ದಾರೆ ಅಂತ ಹೇಳ್ಬೋದು. ಅವರಿಗೆ ಅಲ್ಲಿನ ಅವರಿಗೆ ಅಲ್ಲಿ ವ್ಯವಸ್ಥೆಗಳು ಮಾಡಿರ್ತಾರೆ, ಜೂರಿಗಳಿಗೆ ಪೇಮೆಂಟ್ ಕೊಟ್ಟಿರ್ತಾರೆ. ಅವಾಗ ಅವರ ಕೆಲಸವನ್ನು ಅವ್ರು ನಿಯತ್ತಾಗಿ ಮಾಡಲೇಬೇಕಾಗತ್ತೆ. ಆದರೂ ಕೂಡ ಅಲ್ಲಿ ಫೈನಲ್ ಸಿನಿಮಾ ಲಿಸ್ಟಿಗೆ ಬರುವಾಗ ಆ ಸಿನಿಮಾವನ್ನು ಯಾರು ಆಯ್ಕೆ ಮಾಡ್ತಾರೆ ಅನ್ನೋದು ಬೇಕಲ್ವ. ಈಗ ನೀವೇ ನೋಡಿದಿರಿ, ಜೋಸೆಮನ್ ಅವರು ಅವ್ರದ್ದು ಸ್ಟೇಟ್ಮೆಂಟು ನೋಡಿದಿರಿ, ಅವರು ನಮ್ಮ ಉಪಾಧ್ಯಕ್ಷರಾಗಿದ್ದಾರೆ, ಹಿರಿಯ ನಿರ್ದೇಶಕರಾಗಿದ್ದಾರೆ, ಅಲ್ಲೂ ಅವರು ಜೂರಿಯಲ್ಲೂ ಇದ್ದಾರೆ. ಅವರು ಅಲ್ಲಿ ಇದ್ಕೊಂಡೇ ಯಾವ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ಗಮನಕ್ಕಿದೆ. ಆದ್ದರಿಂದ ಈ ಯಾವುದೇ ವ್ಯವಸ್ಥೆ ಯಾರಿಗೂ ಗೊತ್ತಿಲ್ಲ ಅಂತೇಳಿ ಯಾರು ಅಲ್ಲೆಗಳೆಯಂಗಿಲ್ಲ. ದಯವಿಟ್ಟು ಅದನ್ನು ಸರಿಯಾಗಿ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಇನ್ನೂ ಇದೆ, ಇನ್ನೊಂದು ನಮ್ಮ ನಮಗೆ ಕಮ್ಮಿ ಅಂದರೆ ಒಂದು ಟೆನ್ ಡೇಸ್ ಇದೆ, ಅವರು ಇನ್ನಾದರೂ ಅದನ್ನು ಸರಿಪಡಿಸ್ಕೊಂಡು ಚಲನಚಿತ್ರೋತ್ಸವ ಮಾಡಿ ಮುಂದಿನ ದಿನಗಳಲ್ಲಿ ಅಕಾಡೆಮಿಯಿಂದ ಆಗುವಂಥ ಕೆಲಸಗಳನ್ನು ಕಟ್ಟುನಿಟ್ಟಾಗಿ ಕಾನೂನುಬದ್ಧವಾಗಿ ಮಾಡಿದರೆ ನಾವು ಅವರಿಗೆ ನಾವು ಕೂಡ ಸಹಮತ ವ್ಯಕ್ತಪಡಿಸ್ತೀವಿ. ಇಲ್ಲ ಅಂದರೆ ಅದಕ್ಕೂ ಕೂಡ ಕಾನೂನು ಹೋರಾಟ ನಾವು ಮಾಡ್ತೀವಿ.
ಸರ್, ಈಗ ಫಿಲ್ಮ್ ಫೆಸ್ಟ್ ಡೇಟ್ ಅನೌನ್ಸ್ ಆಗಿದೆ, ಅದನ್ನೇನಾದರೂ ಮುಂದೂಡೋ ಸಾಧ್ಯತೆ ಇದೆಯಾ? ಯಾಕಂತ ಹೇಳಿದ್ರೆ ಈಗ ಕೋರ್ಟಲ್ಲಿ ಕೇಸ್ ಜೊತೆಗೆ ವಿಚಾರಣೆ ನಡಿಬೇಕು, ತನಿಖೆ ಆಗಲೇಬೇಕು ಈ ಬಗ್ಗೆ ಅನ್ನುವಂಥದ್ದನ್ನ ನಿರ್ದೇಶಕರು ಕೆಲವೊಬ್ಬರು ಅದನ್ನ ಬೇಸರ ವ್ಯಕ್ತಪಡಿಸಿ ಇದು ಆಗಲೇಬೇಕು ಅಂತ ಮನವಿ ಇಟ್ಟಿರುವಂಥದ್ದು.
ಆ್ಯಕ್ಚುಲಿ ಬರೀ ಚಲನಚಿತ್ರೋತ್ಸವ ಮುಂದೂಡೋದಲ್ಲ, ಈ ರೀತಿ ಆದರೆ ಅಕಾಡೆಮಿನೇ ಬೇಡ, ಅಕಾಡೆಮಿನೇ ಮುಚ್ಚ ಮುಚ್ಚಬೇಕು ಅನ್ನೋದು ನಮ್ಮ ಹೋರಾಟ. ಯಾಕೆಂದರೆ ಅಕಾಡೆಮಿ ಆಗಿದೆ ಚಿತ್ರರಂಗಕ್ಕೋಸ್ಕರ, ಅದು ಚಿತ್ರರಂಗಕ್ಕೋಸ್ಕರ ಇಲ್ಲ, ಯಾವುದೋ ಒಂದು ಎರಡು ಮೂರು ಫ್ಯಾಮಿಲಿಗೋಸ್ಕರ ಚ ಅಕಾಡೆಮಿ ಇದೆ. ಅದರಿಂದ ಚಲನಚಿತ್ರೋತ್ಸವ ಸರಿಯಾದ ರೀತಿಯಲ್ಲಿ ಆಗದಿದ್ದಾಗ ಮುಂದೂಡೋದೇ ಕರೆಕ್ಟು. ಯಾವುದೋ ಆಯ್ಕೆ ಪ್ರಕ್ರಿಯೆ ಸರಿ ಇಲ್ಲ, ಆವಾಗ ಅದನ್ನು ಮಾಡಿದರೆ ನೆಕ್ಸ್ಟ್ ಬಿಡ್ತಾರಾ ಯಾರಾದ್ರೂ? ಯಾರಾದರೂ ಸುಮ್ಮನೆ ಇರೋಕ್ಕಾಗುತ್ತಾ? ಅದರಿಂದ ಮುಂದೂಡೋದೇ ಒಳ್ಳೆಯದು. ಎಲ್ಲ ಸಿದ್ಧತೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಅದನ್ನು ಚಲನಚಿತ್ರೋತ್ಸವ ಮಾಡೋದು ಒಳಿತು. ಅದ್ರ ಜೊತೆಗೆ ಅಕಾಡೆಮಿ ಕೂಡ, ಅಕಾಡೆಮಿ ಬಾಕಿ ವಿಷಯದಲ್ಲೂ ಕೂಡ ಬರೀ ಚಲನಚಿತ್ರೋತ್ಸವಕ್ಕೆ ಮೀಸಲಿಡದೆ ಬಾಕಿ ಏನಿದೆ ನಮ್ಮ ಚಿತ್ರರಂಗಕ್ಕೆ ಕೊಡುವಂಥ ಏನು ಅವರ ಕಾರ್ಯಕ್ರಮಗಳಿದೆಯಾ ಅದು ಮಾಡದೇ ಇದ್ದರೆ ಅಕಾಡೆಮಿನೇ ವೇಸ್ಟು. ಅದರಿಂದ ಅಕಾಡೆಮಿ ಬೇಡ. ನಾನು ಸರ್ಕಾರಕ್ಕೂ ಅದನ್ನು ಮನವಿ ತ ಮಾಡ್ತೀವಿ ನಾವು. ಯಾಕೆಂದರೆ ಯಾವುದು ಯಾರಿಗೂ ಉಪಯೋಗ ಇಲ್ಲ. ಒಂದು ಮೂರು ನಾಲ್ಕು ಫ್ಯಾಮಿಲಿ ಬಿಟ್ಟರೆ, ಎರಡು ಮೂರು ಫ್ಯಾಮಿಲಿ ಬಿಟ್ಟರೆ ಬೇರೆ ಬೇರೆ ಯಾರಿಗೂ ಅದರಿಂದ ಉಪಯೋಗ ಇಲ್ಲ. ಅದರಿಂದ ಚಿತ್ರರಂಗಕ್ಕೆ ಉಪಯೋಗ ಆಗುವ ಥರ ಅದನ್ನು ನೀವು ಮಾಡೋಕ್ಕೆ ಸಾಧ್ಯ ಇದ್ದರೆ ಮಾಡಿ, ಇಲ್ಲದಿದ್ದರೆ ಅಕಾಡೆಮಿ ಬೇಡ, ಅದನ್ನು ಮುಚ್ಚಿ ಅಂತಲೇ ನಾವು ಮನವಿ ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.